ನಮ್ಮ ನಾಯಕರನ್ನ, ಮೈಸೂರು ಜಿಲ್ಲೆ ನಾಯಕರನ್ನ ಮನವಿ ಮಾಡುವಂಥದ್ದು ನೀವು ಹೇಳಿದ್ದೀರಿ. ಮಡಿಕೇರಿನಲ್ಲಿ ಉಸ್ತುವಾರಿ ಮಂತ್ರಿ ಆಗಿದ್ದರು, ಆಗಿದ್ದ ಜೆಡ್ ಪಿ ಟಿ ಪಿ ಎಷ್ಟು ಗೆಲ್ಲಿಸ್ತಾ? ಜೆಡ್ ಪಿ ಟಿ ಪಿ ಎಲೆಕ್ಷನ್ನೇ ಬಂದಿಲ್ವಲ್ಲ, ಮರ್ತೋಗಾಯ್ತಾ ನಿಮಗೆ? ನಾನು ಉಸ್ತುವಾರಿ ಮಂತ್ರಿ ಆದಮೇಲೆ Z P T P election ನಡೆದಿದೆಯಾ? ನಡೆದಿದೆಯೇನ್ರಿ?
ಅಲ್ಲಿ ಯಾರಿಗೆ ಅಡ್ರೆಸ್ ಮಾಡ್ತೀರಂತ ಇವಾಗ?
ಹಾಂ,
ಯಾರಿಗೆ ಹೇಳ್ತೀರಿ?
ಹೇಳ್ತೀನಿ. ನಮ್ಮ ನಾಯಕರು ಜಿ ಟಿ ದೇವೇಗೌಡರಿಗೆ ಹೇಳ್ತಾ ಇರೋದು, ಜೆಡ್ ಪಿ ಟಿ ಪಿ ಚುನಾವಣೆ ನಡೆದಿತ್ತಾ? ನಡೆದಿದೆಯಾ? ಇಲ್ಲ. ಆಯಿತು, ನಾನು ನನಗೆ ಕೊಟ್ಟಂಥ ಕೆಲಸನ ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದೀನಿ. ನಮ್ಮ ಮಂತ್ರಿ ಮಾಡಿದ್ದೆ, ಅಲ್ಲಿ ಫ್ಲಡ್ ಆದಂಥ ಸಂದರ್ಭದಲ್ಲಿ ನಿರ್ವಹಿಸ್ತಾ ಅಂತೇಳಿ ನನ್ನ ನಾಯಕರು ಕುಮಾರಣ್ಣವ್ರು ಹೇಳಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆ ಒಂದು ಕಾರ್ಯಕ್ರಮನ ಇಲ್ಲಿವರೆಗೆ ದೇಶದಲ್ಲಿ ಯಾವುದೇ ಮುಖ್ಯಮಂತ್ರಿ ಮಾಡಲಿಲ್ಲ ಅಂತೇಳಿ ನಾವು ಹೇಳಿದ್ದೀವಿ. ಆಮೇಲೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ದ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು. ಏನು ಗೆದ್ಬಿಟ್ನಾ ಮೊನ್ನೆ ಚುನಾವಣೆಯಲ್ಲಿ? ನಿಜ, ನನಗೆ ಮೂರು ಬಾರಿ ನನ್ನ ಕ್ಷೇತ್ರದ ಪುಣ್ಯಾತ್ಮರು ಆರಿಸಿದ್ದಾರೆ, ನನ್ನ ನಾಯಕರು ಮಂತ್ರಿ ಮಾಡಿದ್ದಾರೆ. ಈ ಸಾರಿ ಎರಡು ಸಾರಿ ಸೋತಿದ್ರು ಅವರು, ನನ್ನ ಮೂರು ಸಾರಿ ಗೆಲ್ಲಿಸಿದ್ರು. ಸ್ವಲ್ಪ ಇವ್ರಿಗಿನ್ನ ಒಳ್ಳೆ ಕೆಲಸ ಮಾಡೋರು ಅಂತೇಳಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ಬೋದು. ನೀವು ಸೋತಿಲ್ವಾ? ಎರಡು ಸಾವಿರದ ಎಂಟರಲ್ಲಿ ನಾನು ಒಂದು ಬಲಾಢ್ಯ ಸಮಾಜ, ಐವತ್ತೈದು ಸಾವಿರ ಮತದಾರರಿದ್ದಾರೆ, ನನ್ನ ವಿರುದ್ಧ ಅಭ್ಯರ್ಥಿ ಎರಡು ಬಾರಿ ನಿಂತು ಸೋತಿದ್ರು. ಕರ್ನಾಟಕದ ಜನ ಅನುಕಂಪಕ್ಕೆ, ಮಾನವೀಯತೆಗೆ ಭಾಳ ಬೆಲೆ ಕೊಡ್ತಾರೆ. ಹಾಗಾಗಿ ನನಗೊಂದು ತೀರ್ಪನ್ನ ಕೊಟ್ಟಿದ್ದಾರೆ. ನೀವು ಎರಡು ಸಾವಿರದ ಎಂಟರಲ್ಲಿ ಹುಣಸೂರು ಕ್ಷೇತ್ರಕ್ಕೆ ಹೋದ್ರಲ್ಲ, ಐನೂರು ಇರ್ತಕ್ಕಂಥ ಒಂದು ಸಮಾಜ, ಆ ಅಭ್ಯರ್ಥಿ ಮುಂದೆ ಮೂರನೇ ಸ್ಥಾನಕ್ಕೆ ಬಂದ್ರಲ್ಲ, ನಾನು ಯಾವತ್ತಾರು ಹೇಳಿದ್ದೀನಾ? ನಾನು ನಿಮ್ಮನ್ನು ನಮ್ಮ ನಾಯಕರು ಅಂತ ಒಪ್ಕೊಂಡಿಲ್ವಾ? ಚುನಾವಣೆಗಳು ಜ ಜನರು ತೀರ್ಮಾನ ಮಾಡ್ತಾರೆ. ಏಳು ಏಳು ಬೀಳು ಇದ್ದೇ ಇರ್ತದೆ. ಯಾರನ್ನ ಗೆಲ್ಲಿಸ್ಬೇಕು, ಯಾರನ್ನ ಸೋಲಿಸ್ಬೇಕು. ನನ್ನನ್ನು ಪದೇ ಪದೇ ನನ್ನಿಂದ ಅಂತ ಹೇಳ್ತೀರಿ. ಎರಡು ಸಾವಿರದ ಆರರಲ್ಲಿ ಎಂಟಲ್ಲಿ ಬಿ ಜೆ ಪಿಗೆ ಹೋದ್ರಲ್ಲ, ಅವಾಗ ನಾನೇನು ಇರಲೇ ಇಲ್ಲ. ಯಾಕೆ ಹೋದ್ರಿ? ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತ್ಮೂರರಲ್ಲಿ ಎರಡು ನಗರ ಪಾಲಿಕಾ ಚುನಾವಣೆಗೆ ಬರಲಿಲ್ಲ. ಲಕ್ಷ್ಮಣ್ ಸವದಿ ಅವ್ರಿಗೆ ಓಟ್ ಹಾಕಿದ್ರೆ ವಿಧಾನ ಪರಿಷತ್ಲಿ, ಮಂಜೇಗೌಡರು ಕೆಲಸ ಮಾಡಲಿಲ್ಲ. ಹುಣಸೂರು ಬೈ ಎಲೆಕ್ಷನಲ್ಲಿ congress ಪರ್ವ ಮಾಡಿದ್ರಿ. ಇಷ್ಟೆಲ್ಲ ಆದ್ಮೇಲೂ ನಾನೇ ಗೌರ್ಮೆಂಟ್ ಹೌಸಿಗೆ ಬಂದು ನಿಮ್ಮ ಕಾಲಿಗೆ ಬಿದ್ದು ನಂದೇನಾಗ ತಪ್ಪಾಗಿದ್ರೆ ಕ್ಷಮಿಸಿ ಕೇಳ್ಕೊಂಡ್ನಲ್ಲ. ಅದಾದಮೇಲೆ ಕುಮಾರಣ್ಣರವ್ರನ್ನ ದೇವೇಗೌಡರು ಸಾಹೇಬ್ರನ್ನ ಕರ್ಕೊಬಂದು ನಿಮ್ಮ ಮನೇಲಿ ಬಂದು ನಿಮ್ಮ ನಾಯಕತ್ವ ನಮಗೆ ಬೇಕು ಅಂತ ಕೇಳ್ಕೊಂಡ್ವಲ್ಲ. ನಿಜ, ನನ್ನ ಎರಡು ಸಾವಿರದ ಆರರಲ್ಲಿ ಪಾರ್ಟಿ ಸೇರಿಸ್ಕೊಂಡ್ರಿ, ಮೂಡ ಚೇರ್ಮನ್ ಮಾಡಿದ್ರಿ. ಆದರೆ ಅವತ್ತು ಕಾರ್ಪೊರೇಷನ್ ಚುನಾವಣೆ ಜವಾಬ್ದಾರಿ ಎಲ್ಲ ನನಗೆ ವಹಿಸಿದ್ರಿ, ನಾನು ಮಾಡಲಿಲ್ವಾ? ಎರಡು ಸಾವಿರದ ಎಂಟರಲ್ಲಿ ನಾನು ಚುನಾವಣೆಗೆ ನಿಮ್ಮನ್ನು ನಂಬ್ಕೊ ಬಂದೆ, ನೀವು ಬಿ ಜೆ ಪಿಗೆ ಹೊಟ್ಟೋದ್ರಿ. ಪದೇ ಪದೇ ಸಾರಾಮಯ್ಯ, ನಾನು ನಾನು ಎಮ್ ಎಲ್ ಎನೇ ಅಲ್ಲ, ನನ್ನನ್ನು ಕೇಳಿ ನನ್ನನ್ನು ಕೇಳಿ ವಿರೋಧ ಪಕ್ಷದ ನಾಯಕರನ್ನ ಮಾಡ್ತಾರ? ನೀವೊಬ್ಬರು ಹಿರಿ ನಾಯಕರು, ಕೋರ್ ಕಮಿಟಿ ಅಧ್ಯಕ್ಷರಾದಾಗ ನಾನು ವಿರೋಧ ಮಾಡಲಿಲ್ವ ಹಂಗಿದ್ರೆ? ಆಯಿತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮ್ಮನ್ನು ಕಾಲಿಗೆ ಬಿದ್ದು ಕರ್ಕೊಬಂದ್ವಲ್ಲ, ನಿಮ್ಮ ನಾಯಕತ್ವ ನಮಗೆ ಬೇಕು ಅಂತೇಳಿ. ನಿಮ್ಮ ಕೆಲವು ಹಿಂಬಾಲಕರಿದ್ದಾರಲ್ಲ ಕೆ ಆರ್ ನಗರದಲ್ಲಿ, ಅವ್ರ ಚುನಾವಣೆಗೆ ಹೆಂಗೆ ನಡ್ಕೊಂಡ್ರು ಅಂತ ನಿಮಗೆ ಗೊತ್ತಿಲ್ವಾ?
ಯೋಚನೆ ಮಾಡಿ. ಆದರೆ ನಾನು ಹೇಳದೇ ಇರೋ ಮಾತು, ನಾನು ಮಾತಾಡದೇ ಇರೋ ಮಾತು, ನಿಮ್ಮ ಯಾವುದೋ ಬಿ ಫಾರಮ್ ಕೆಲವರು ಅಲ್ಲೇ ಇದ್ದೀರಿ. ನಾನು ಅವತ್ತು ಮಾತಾಡಿದಾಗ ನೀವೆಲ್ಲ ಭಾಳಷ್ಟು ಸ್ನೇಹಿತರುಗಳಿದ್ರಿ. ನಾನು ಬಿ ಫಾರಂ ಬಗ್ಗೆ ಮಾತಾಡಿಲ್ಲ. ಆಮೇಲೆ ವಿರೋಧ ಪಕ್ಷದ ನಾಯಕನ್ನ ನಾನು ಮಾಡಿಸ್ತೆ ಅಂತ ಹೇಳಿಲ್ಲ. ಆದರೆ ಈ ರಾಜ್ಯದ ಜನರನ್ನು, ಈ ಜಿಲ್ಲೆಯ ಜನರನ್ನ ಮುಂದೆ ನನ್ನನ್ನು ಯಾಕೆ ಕಳಂಕಿತನಾಗಿ ಮಾಡ್ತೀರಿ? ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾನು ಮೊನ್ನೆನೂ ಏನು ಹೇಳಿದ್ದು ಚಾಮುಂಡಿ ಬೆಟ್ಟದ ವಿಚಾರನ, ನಾನು ಇರೋದಿದ್ದ ನಿಮಗೆ ನೋವಾಗೋದಾದರೆ ಆಯಿತು, ನೀವು ಅಲ್ಲೂ ಬೇಡ, ಇಲ್ಲೇ ಹೇಳ್ಬಿಡಿ, ಏ ನೀನು ಬರಬೇಡ, ನೀನು ಪಾರ್ಟಿಲಿ ಇರಬೇಡ ಅಂತ ನಾನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ. ಇಲ್ಲೇ ನೀವು ಹೇಳಿದ್ರು ಸಾಕು, ನೀವು ಕುಮಾರಣ್ಣನ ಜೊತೆ, ದೇವೇಗೌಡ ಸಾಹೇಬ್ರ ಜೊತೆ, ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ನಾವು ಬದುಕಿರೋ ತನಕ ಜೆ ಡಿ ಎಸ್ ಕೋಟ್ ಹಾಕ್ತೀವಿ, ಜೆ ಡಿ ಎಸ್ ಅಲ್ಲಿ ಇರ್ತೀವಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.